ಎಲ್ಲ ಮಕ್ಕಳಿಗೆ ನಮಸ್ಕಾರ. ಇವತ್ತಿನ ಒಂದು ಗಣಿತದ ಕ್ಲಾಸಿಗೆ ಸ್ವಾಗತ ಮಕ್ಕಳೇ. ಇವತ್ತಿನ ಕ್ಲಾಸಲ್ಲಿ ಮೂರನೇ ಪಾಠದ ಒಂದು ವಿಷಯ ಬಗ್ಗೆ ಚರ್ಚೆ ಮಾಡೋಣ. ದತ್ತಾಂಶಗಳ ನಿರ್ವಹಣೆ ಏನಿದೆ ಅದು ನಿಮ್ಮ ಥರ್ಡ್ ಚಾಪ್ಟರ್ ಆಗಿದೆ. ಅದರಲ್ಲಿ ರೂಢಿ ಬೆಲೆ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡೋಣ. ಸೊ ನಾವು ಇದ್ರ ಹಿಂದ್ಗಡೆನ ಕ್ಲಾಸಲ್ಲಿ ನಾವು ಎದ್ರ ಬಗ್ಗೆ ಕಲ್ತಿದ್ವಿ ಹೇಳ್ರಿ ಮಕ್ಕಳೇ? ನಾವು ಅಂಕಗಣಿತ ಸರಾಸರಿ ಬಗ್ಗೆ ಕಲ್ತಿದ್ವಿ, ಹೌದಾ? ಹೌದು ಇಲ್ವೋ? ಸೊ ಸರಾಸರಿ ಮಾತ್ರವೇ ಪ್ರವೃತ್ತಿಯ ಅಳತೆ ಅಲ್ಲ. ಒಂದು ದತ್ತಾಂಶಗಳ ನಿರ್ವಹಣೆ ಮಾಡುವಲ್ಲಿ ಹಲವಾರು ಮೌಲ್ಯಗಳು ನಾವಿಲ್ಲಿ ಕಂಡುಹಿಡಿತೀವಿ. ಅವು ಕೂಡ ಏನಾಗಿರ್ತವೆ? ಪ್ರಾತಿನಿ ಪಾತ್ರಿನಿಧಿಕ ಸಾರಿ ಪಾತ್ರಿನಿಧಿಕ ಮೌಲ್ಯಗಳ ಮೌಲ್ಯಗಳ ರೀತಿಯಲ್ಲಿ ನಮ್ಮ ದತ್ತಾಂಶಗಳನ್ನ ನಿರ್ವಹಿಸಲು ಏನ್ ಮಾಡ್ತಾರೆ? ಸಹಾಯ ಮಾಡ್ತಾರೆ, ಹೌದೋ ಇಲ್ವೋ? ಸೊ ಹಲವಾರು ಒಂದು ಮೌಲ್ಯಗಳು ಕೇಂದ್ರೀಯ ಪ್ರವೃತ್ತಿಯ ಒಂದು ಅಳತೆಗಳನ್ನು ತಿಳಿಸಿಕೊಡುತ್ತಾರೆ. ಅದರಲ್ಲೂ ಕೂಡ ರೂಢಿ ಬೆಲೆ ಒಂದು. ರೂಢಿ ಬೆಲೆ ಅಂದ್ರೆ ಏನು? ಈಗ ನಿಮ್ಗೆ ಒಂದು ಉದಾಹರಣೆ ನಾನಿಲ್ಲಿ ಕೊಡ್ತೀನಿ. ಒಂದು ಅಂಗಡಿ ಇದೆ. ಆ ಅಂಗಡಿಯ ಮಾಲೀಕನು ಏನ್ ಮಾಡಿದಾನೆ? ಶರ್ಟ್ಗಳನ್ನ ಮಾಡಿದಾನೆ. ನಮ್ಗೆ ಗೊತ್ತು ಶರ್ಟ್ಗಳ ಅಳತೆಗಳು ಬೇರೆ ಬೇರೆ ಆಗಿರ್ತ, ಹೌದೋ ಇಲ್ಲೋ? ಸೊ ಅಳತೆ ಶರ್ಟ್ ಎಷ್ಟು ಮಾರಾಟ ಆಗಿದಾವೆ? ಸೊ ನೈಂಟಿ ಸೆಂಟಿಮೀಟರಿನ ಶರ್ಟು ಎಂಟು ಪೀಸಸ್ ಹೋಗಿದಾವೆ. ನೈಂಟಿ ಫೈವ್ ಸೆಂಟಿಮೀಟರ್ ಇಪ್ಪತ್ತೆರಡು ಶರ್ಟ್ಗಳು ಮಾರಾಟ ಆಗಿದ್ದಾವೆ. ನೂರು ಸೆಂಟಿಮೀಟರ್ ಮೂವತ್ತೆರಡು ಶರ್ಟ್ಗಳು ಮಾರಾಟ ಆಗಿದ್ದಾವೆ. ನಂತರ ನೂರ ಐದು ಸೆಂಟಿಮೀಟರ್ ಮೂವತ್ತೇಳು ಶರ್ಟ್ಗಳು. ಈಗ ಅವನಿಗೆ ಏನ್ ಬೇಕಾಗಿದೆ ಅಂದ್ರೆ ಅವನ ಕಡೆ ಏನಾಗಿದೆ? ಸ್ಟಾಕ್ ಖಾಲಿ ಆಗಿದೆ. ಅವ ಮತ್ತು ಮುಂಬರುವ ದಿನಗಳಲ್ಲಿ ಏನ್ ಮಾಡ್ಬೇಕು? ಸ್ಟಾಕ್ ಅನ್ನ ತರಿಸ್ಬೇಕು. ಹಾಗಾದರೆ ಯಾವ ಒಂದು ಶರ್ಟಿನ ಅಳತೆ ಹೆಚ್ಚಿಗೆ ತರಿಸ್ಬೇಕು? ಈಗ ಈ ಒಂದು ವಿಷಯಕ್ಕೆ ನಾವು ಅಂಕಗಣಿತ ಸರಾಸರಿಯನ್ನ ಕಂಡು ಹಿಡಿದ್ರೆ ನಮ್ಗೆ ಗೊತ್ತಾಗುತ್ತಾ? ಅಂಕಗಣಿತ ಸರಾಸರಿಯನ್ನ ಕಂಡು ಹಿಡಿದ್ರೆ ಯಾವ ಶರ್ಟ್ ನಾವು ಹೆಚ್ಚಿಗೆ ತರಿಸ್ಬೇಕು ಅಂತ ನಾವು ಕಂಡು ಹಿಡಿಬಹುದಾ? ಅಥವಾ ಯಾವ ಶರ್ಟ್ ಕಡಿಮೆ ತರಿಸ್ಬೇಕು ಅಂತ ಕಂಡು ಹಿಡಿಬಹುದಾ? ಕಂಡು ಹಿಡಿಲಿಕ್ಕೆ ಆಗೋದಿಲ್ಲ, ಆಗೋದಿಲ್ಲ, ಹೌದು ಇಲ್ಲ? ಅವಾಗ ನಾವೇನ್ ಮಾಡ್ತೀವಿ? ಈ ಶರ್ಟ್ಗಳು ಎಷ್ಟು ಮಾರಾಟ ಆಗಿದಾವಲ್ಲ ಅವನ್ನ ನೋಡ್ತೀವಿ. ಇದ್ರಲ್ಲಿ ಯಾವ್ದು ಹೆಚ್ಚಿಗೆ ಮಾರಾಟ ಆಗಿದೆ ಮಕ್ಕಳೇ? ನೂರ ಐದು ಸೆಂಟಿಮೀಟರ್. ಯಾವ್ದು ಕಡಿಮೆ ಮಾರಾಟ ಆಗಿದೆ? ನೂರ ಐದು ಸೆಂಟಿಮೀಟರ್ ಹೆಚ್ಚಿಗೆ ಮಾರಾಟ ಆಗಿದೆ, ನೈಂಟಿ ಸೆಂಟಿಮೀಟರ್ ಕಡಿಮೆ ಮಾರಾಟ ಆಗಿದೆ, ಹೌದಾ ಇಲ್ಲ? ಅಂದ್ರೆ ಇದು ನಾನು ಹೆಚ್ಚಿಗೆ ತರಿಸ್ಬೇಕು, ಇದು ನಾನು ಕಮ್ಮಿ ತರ ತರಿಸ್ಬೇಕು, ಹೌದಾ ಇಲ್ಲೋ? ಇವೆರಡು ಸ್ವಲ್ಪ ಸ್ವಲ್ಪ ಅದೇ ಪ್ರಮಾಣದಲ್ಲಿ ನಾನು ತರಿಸ್ಬೇಕು ಅಂತ ನನಗೆ ಗೊತ್ತಾಯ್ತು. ಇಲ್ಲಿ ನಾನು ಏನ್ ನೋಡ್ದೆ ಮಕ್ಕಳೇ? ಯಾವ್ದು ಹೆಚ್ಚಿಗೆ ಸತೆ ರಿಪೀಟ್ ಆಗಿದೆ ಅಥವಾ ಹೆಚ್ಚು ಬಾರಿ ಕಂಡು ಬಂದಿದೆ ಅದನ್ನ ನಾನು ತಿಳ್ಕೊಂಡೆ, ಹೌದಾ ಇಲ್ಲೋ? ಅದಕ್ಕೆ ನಾವೇನ್ ಅಂತ ಕರಿತೀವಿ? ರೂಢಿ ಬೆಲೆ ಅಂತ ಕರಿತೀವಿ. ರೂಢಿ ಬೆಲೆ ಅರ್ಥ ಏನು? ವೀಕ್ಷಣೆಗಳ ಗಣದ ರೂಢಿ ಬೆಲೆಯು ಅತ್ಯಂತ ಹೆಚ್ಚು ಬಾರಿ ಕಂಡುಬರುವ ವೀಕ್ಷಣೆ ಆಗಿರುತ್ತದೆ. ಇದೇನಾಗಿರುತ್ತೆ ಮಕ್ಕಳೇ? ಅತ್ಯಂತ ಹೆಚ್ಚು ಬಾರಿ ಕಂಡು ಬರುವಂಥ ಕಂಡು ಬರುವ ವೀಕ್ಷಣೆಗೆ ನಾವ್ ಏನಂತ ಕರಿತೀವಿ ಮಕ್ಕಳೇ? ಅದಕ್ಕೆ ನಾವು ರೂಢಿ ಬೆಲೆ ಅಂತ ಕರಿತೀವಿ. ಹೌದಾ? ಸೊ ಎಲ್ರಿಗೂ ರೂಢಿ ಬೆಲೆಯ ಅರ್ಥ ತಿಳಿತು ಅಂತ ಅನ್ಕೋತೀನಿ. ಹೌದಾ? ಎಸ್. ಸೊ ಇದ್ರ ಮೇಲೆ ಒಂದು ಸಣ್ಣವಾದಂತ ಪ್ರಾಬ್ಲಮ್ ಚೆಕ್ ಮಾಡ ಏನ್ ಮಾಡೋಣ, ಸಾಲ್ವ್ ಮಾಡೋಣ ಅಂತ. ಈ ಸಂಖ್ಯೆಗಳ ರೂಢಿ ಬೆಲೆ ಕಂಡುಹಿಡೀರಿ. ಹೌದಾ? ಈಗ ನಾವ್ ಏನ್ ಗಮನಿಸಬಹುದು ಇಲ್ಲಿ? ಎರಡು ಎಷ್ಟ್ ಸತಿ ರಿಪೀಟ್ ಆಗಿದೆ ಮಕ್ಳೇ? ಮೂರು ಸತಿ ರಿಪೀಟ್ ಆಗಿದೆ. ಹೌದಾ? ಸೊ ನಾನಿಲ್ಲಿ ತಾಳೆ ಪಟ್ಟಿಯನ್ನ ಬಳಸ್ತೀನಿ. ಒಂದು, ಎರಡು, ಮೂರು, ನಂತರ ಮೂರು ಎರಡು ಸತಿ ಬಂದಿದೆ, ಐದು ಎರಡು ಸತಿ ಬಂದಿದೆ, ನಂತರ ಆರು ಎರಡು ಸತೆ, ಎಂಟು ಒಂದು ಸತೆ. ಹೌದಾ? ಸೊ ನನಗೇನ್ ಗೊತ್ತಾಯ್ತು, ಯಾವ ಒಂದು ಸಂಖ್ಯೆ ಹೆಚ್ಚಾಗಿ ಇಲ್ಲಿ ಕಂಡು ಬರ್ ಬಂದಿದೆ? ಇಲ್ಲಿ ಎರಡು ಏನಾಗಿದೆ, ಹೆಚ್ಚಾಗಿ ಕಂಡು ಬಂದಿದೆ. ಅಂದ್ರೆ ಅದರ ರೂಢಿ ಬೆಲೆ ಏನಾಯ್ತು ಇಲ್ಲಿ? ರೂಢಿ ಬೆಲೆ ಎರಡು ಆಯ್ತು. ಹೌದಾ? ಎರಡು ಆಯ್ತು. ಹೌದಾ ಇಲ್ಲೋ? ಈಗ ಒಂದು ಸಂಖ್ಯೆನ ನಾನ್ ಜಾಸ್ತಿ ಮಾಡ್ದೆ, ಯಾವುದು? ಐದು. ಸೊ ಐದಲ್ಲೂ ಮೂರು ಆಯ್ತು, ಎರಡಲ್ಲೂ ಮೂರಿದೆ, ಐದು ಕೂಡ ಮೂರ್ ಸತಿ ರಿಪೀಟ್ ಆಗಿದೆ. ಅಂದ್ರೆ ರೂಢಿ ಬೆಲೆ ಯಾವ್ಯಾವ ಆಯ್ತು? ರೂಢಿ ಬೆಲೆ ಎರಡು ಮತ್ತು ಐದು ಅದು. ಹೌದಾ? ಸೊ ತಾಳೆಗಳ ಪಟ್ಟಿಯ ಮೂಲಕ ನೀವೇನ್ ಮಾಡ್ಬೋದು, ಒಂದು ಸಂಖ್ಯೆ ಎಷ್ಟು ಸತಿ ಆ ತಿರ್ಗಾ ಬಂದಿದೆ ಅಂತ ನೋಡ್ಕೊಂಡು ನೀವು ರೂಢಿ ಬೆಲೆಯನ್ನ ಈ ರೀತಿ ಕಂಡುಹಿಡಿಬಹುದು. ಸೊ ಇವತ್ತಿನ ಕ್ಲಾಸ್ ಇಲ್ಲಿಗೆ ಸ್ಟಾಪ್ ಮಾಡೋಣ ಅಂತ ಮಕ್ಳೇ. Thank you ಮಕ್ಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ.